ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಇಂದಿನ ಯುಗದಲ್ಲಿ ಯಾರು ಯಾವ ಪಾಪ ಕರ್ಮಗಳನ್ನು ಮಾಡಿದರೂ ಕೂಡ ಅದನ್ನು ಈ ಜನ್ಮದಲ್ಲೇ ತೀರಿಸಬೇಕು ಅನ್ನೋ ಮಾತೊಂದಿದೆ. ನಿಜಕ್ಕೂ ಆ ವಿಡಿಯೋಗಳನ್ನು ನೋಡಿದಾಗ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಇಂಥ ವಯಸ್ಸಿನಲ್ಲೂ ಕೂಡ ಮಾಧ್ಯಮಗಳು ಅವ್ರನ್ನ ಅಥವಾ ಎಸ್ ಐ ಟಿ ಅಧಿಕಾರಿಗಳು ಆ ರೀತಿಯಾಗಿ ದರ ದರ ಎಳ್ಕೊಂಡು ಹೋಗ್ತಾ ಇರೋದು. ಜೊತೆಗೆ ಮಾಧ್ಯಮಗಳ ಲೋಗಗಳನ್ನು ಮಕ್ಕದ ಹತ್ರನೇ ಇಡ್ತಾ ಇರೋದು, ಯಾವ ರೆಸ್ಪೆಕ್ಟ್ಗಳು ಕೂಡ ಇಲ್ಲದೆ ಅವ್ರ ಹತ್ರ ಮಾಹಿತಿಯನ್ನು ಕಲೆ ಹಾಕಬೇಕು, ಏನು ಉತ್ತರ ಕೊಡ್ತೀರಾ ಅಂತ. ಸದ್ಯ ನೀವೆಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಇದ್ದೀರಾ. ಮನೆ ಕೆಲಸದವಳನ್ನೇ ಅಪಹರಿಸಿ ಒಂದು ಕಡೆ ಇಟ್ಟಿದ್ದು ಸೇಫಾಗಿ, ಯಾಕೆ ಏನು ಎತ್ತ ಎಲ್ಲ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆದರೆ ನನ್ನ ಬಳಿ ಒಂದು ಎಂಟು ಪ್ರಶ್ನೆಗಳು ಇವತ್ತಿದೆ. ಎಂಟು ಪ್ರಶ್ನೆಗಳನ್ನು ನೀವೇ ಪ್ರಶ್ನೆ ಮಾಡ್ಕೊಳ್ಳಿ ಅಥವಾ ನೀವೇ ಯಾರನ್ನಾದರೂ ಪ್ರಶ್ನೆ ಮಾಡಿ. ಎಸ್ ಐ ಟಿಯ ತನಿಖೆ ಒಂದು ದಿಕ್ಕಿನಲ್ಲಿ ಸಾಗ್ತಾ ಇದ್ರೂ ಕೂಡ ಈ ಎಂಟು ಪ್ರಶ್ನೆಗಳು ನಿಮಗೆ ಸ್ಪಷ್ಟವಾಗಿ ಉತ್ತರ ಕೊಡಬಲ್ಲವು. ಜೊತೆಗೆ ಈ ತನಿಖೆಯ ಹಾದಿಯಲ್ಲಿ ಇವನ್ನೆಲ್ಲವನ್ನು ನೀವು ಅವಲೋಕಿಸಿದಾಗ ಎಂಟು ಪ್ರಶ್ನೆಗಳು ನಮ್ಮನ್ನೇ ನಮಗೆ ಕಾಡಲಿಕ್ಕೆ ಶುರುವಾಗುತ್ತೆ. ಹಾಗಾದರೆ ಈ ಈ ಎಲ್ಲ ಸುತ್ತಮುತ್ತ ಈ ಬೆಳವಣಿಗೆಗಳಾಗ್ತಾ ಇದ್ದಾವಲ್ಲ, ಈ ವಿಡಿಯೋಸ್ಗಳು ಲೀಕ್ ಆಗಿರೋದು, ಈ ದೇವರಾಜೇಗೌಡ ಡ್ರೈವ್ ಡ್ರೈವರ್ ಕಾರ್ತಿಕ್, ಜೊತೆಗೆ ಈ ಎಚ್ ಡಿ ರೇವಣ್ಣ, prajwalrevanna, ಇವರೆಲ್ಲರ ಮೇಲೆ ನಿಮಗೆ ಆದಂಥ ಒಂದು ಪ್ರಶ್ನಾರ್ಥಕ ಚಿಹ್ನೆಗಳು ಮೂಡ್ತಾ ಹೋಗುತ್ತೆ. ಹಾಗಾದರೆ ನಾನು ಮೊದಲನೇ ಪ್ರಶ್ನೆಯನ್ನು ತೆಗೆದುಕೊಳ್ತಾ ಇದ್ದೇನೆ. ಪ್ರಶ್ನೆ ನಂಬರ್ ಒನ್, ಲಜ್ಜೆಗೆಟ್ಟ ಸಂಸದರು ಹಾಸನಕ್ಕೆ ಬೇಕೇ ಎಂದು ಪೆನ್ ಡ್ರೈವ್ನಲ್ಲಿ ಬರೆದಿರೋ ಉದ್ದೇಶ ಏನು ಅಂತ. ಇದು ಬಹಳಷ್ಟು ಜನಕ್ಕೆ ಗೊತ್ತಿರಲಿಕ್ಕಿಲ್ಲ. ಯಾರ್ಯಾರು ವಿಡಿಯೋಗಳನ್ನು ನೋಡಿರ್ತಾರೋ ಅವ್ರಿಗೆ ಗೊತ್ತಿರುತ್ತೆ. ಆ ವಿಡಿಯೋದ ಕೊನೆಯಲ್ಲಿ ಈ ಥರದ ಒಂದು ಬರಹ ಬರುತ್ತೆ. ಪ್ರತಿಯೊಂದು ಅಶ್ಲೀಲ ವಿಡಿಯೋದ ಕೊನೆಗೆ ಲಜ್ಜೆಗೆಟ್ಟ ಸಂಸದರು ಹಾಸನಕ್ಕೆ ಬೇಕೇ ಅಂತ ಬರೆದಿದ್ದಾರೆ. ಅಂದರೆ ಈ ವಿಡಿಯೋಗಳನ್ನು ತುಂಬ ಪ್ಲ್ಯಾಂಡಾಗಿ ಇದೇ ಎಲೆಕ್ಷನ್ ಟೈಮ್ನಲ್ಲಿ ಲೀಕ್ ಮಾಡಬೇಕು. ಜೊತೆಗೆ ಈ ಬರಹ ಇದೆಯಲ್ಲ, ಹಾಸನಕ್ಕೆ ಇಂತಹ ಸಂಸದರು ಬೇಕೇ ಅನ್ನೋದು ಜನರಿಗೆ ಪ್ರಶ್ನೆ ಮಾಡಿರೋದು, ಇವ್ರನ್ನ ರಾಜಕೀಯವಾಗಿ ತುಳಿಬೇಕು, ರಾಜಕೀಯವಾಗಿ ಮುಗಿಸ್ಬೇಕು ಅಂತ. ಹಾಗಾಗಿ ಪ್ರತಿ ವಿಡಿಯೋದ ಕೊನೆಯಲ್ಲೂ ಕೂಡ ಈ ರೀತಿಯಾಗಿ ಬರೆದಿರೋ ಉದ್ದೇಶ. ಜೊತೆಗೆ ಆ ಟಿ ವಿಯ ಸ್ಕ್ರೀನ್ನಲ್ಲಿ ಹಾಕಿರೋ ವಿಡಿಯೋದಲ್ಲೇ ಇದು ಸ್ಪಷ್ಟವಾಗಿ ಗೊತ್ತು ಗೊತ್ತಾಗುತ್ತೆ. ಇದನ್ನು ನಾನು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಇದನ್ನು ಕೇವಲ ಒಬ್ಬ ಸಂಸದ ಮಾಡಿದ್ದಾನೆ ಅಥವಾ prajwalrevanna ಅವ್ರ ವಿಡಿಯೋ ಎಲ್ರಿಗೂ ಕೂಡ ತಲುಪಬೇಕು ಅನ್ನೋ ಉದ್ದೇಶ ಮಾತ್ರವಿರಲಿಲ್ಲ. ಆ ಒಂದು ಏನು forty five G B pen drive ಇತ್ತಲ್ಲ, ಆ ಪೆನ್ ಡ್ರೈವ್ನಲ್ಲಿ ಇದನ್ನು ಸರಿಯಾದ ಜನರಿಗೆ ತಲುಪಿಸ್ಬೇಕು. ಯಾವ ರೀತಿಯಾಗಿ ತಲುಪಿಸ್ಬೇಕು ಅಂದರೆ ಇಂತಹ ಸಂಸದರು ಹಾಸನಕ್ಕೆ ಬೇಡವೇ ಬೇಡ ಅನ್ನೋ ರೀತಿಯಾಗಿ ತಲುಪಿಸ್ಬೇಕು ಅನ್ನೋ ಉದ್ದೇಶ ಅವರಿಗೆ ಸ್ಪಷ್ಟವಾಗಿತ್ತು ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿಯೇ ಈ ಥರದ ಕೆಲಸವನ್ನು ಮಾಡೋದ್ರ ಉದ್ದೇಶ ಇದೆ ಅಂತ. ಬಟ್ ಅದು ಯಾರು ಮಾಡಿದ್ದು, ಯಾಕೆ ಮಾಡಿದ್ದು ಅದು ಇನ್ನೊಂದು ಕಡೆ. ನೆಕ್ಸ್ಟ್ ನಂದು ಎರಡನೇ ಪ್ರಶ್ನೆ, ಪ್ರಶ್ನೆ ನಂಬರ್ ಟು, ಪ್ರಜ್ವಲ್ ಐಫೋನ್ನಿಂದ ಒಂದೇ ಸಲ ಫಾರ್ಟಿ ಜಿ ಬಿ ವಿಡಿಯೋನ ಕಳ್ಸ್ಕೊಳ್ಳಿಕ್ಕೆ ಸಾಧ್ಯನಾ ಅಂತ. ಈಗಾಗಲೇ ಡ್ರೈವರ್ ಕಾರ್ತಿಕ್ ಒಪ್ಕೊಂಡಿದ್ದಾನೆ, ನಾನೇ ಅವ್ರ ಮೊಬೈಲ್ನಿಂದ ವೀಡಿಯೋಗಳನ್ನು ಕಳಿಸಿದ್ದು ಅಂತ. ಹಾಗಾದರೆ ಏಕಾಏಕಿ ಒಂದೇ ಬಾರಿ ಫಾರ್ಟಿ ಜಿ ಬಿ ವೀಡಿಯೋನ ಕಳಿಸ್ಕೊಳ್ಳೋದು ಅಂದರೆ ಅದು ಹೇಗೆ ಸಾಧ್ಯ ಅಂತ. ಜೊತೆಗೆ ಐಫೋನ್ ತುಂಬ ಹೈ ಸೆಕ್ಯೂರ್ಡ್ ಅನ್ನೋದು ನಿಮಗೆಲ್ರಿಗೂ ಗೊತ್ತು. prajwalrevanna ಅವ್ರ ಬಳಿ ಇರೋದು ಐಫೋನ್. ಬಟ್ ಹಾಗಾದರೆ ಅಷ್ಟೊಂದು ಎರಡು ಸಾವಿರಕ್ಕೂ ಅಧಿಕ ವೀಡಿಯೋಸ್ಗಳನ್ನು ಅವ್ರು ಇಟ್ಕೊಂಡಿದ್ರು ಅಂತ ಹೇಳಲಾಗುತ್ತೆ. ಯಾವಾಗೋ ಒಂದು ಸರಿ ಅವರಿಂದ ನಾನು ಮೊಬೈಲ್ ತೆಗೆದುಕೊಂಡೆ, ಆಗ ನಾನು ಆ ವೀಡಿಯೋಸ್ನೆಲ್ಲ ಕಳಿಸ್ಕೊಂಡೆ ಅಂತ. ಎರಡು ಸಾವಿರ ವೀಡಿಯೋಸ್ಗಳು ಕೇವಲ ಫೋಟೋಸ್ ಅಲ್ಲ, ಆಡಿಯೋಸ್ ಅಲ್ಲ, ವೀಡಿಯೋಸ್ ಅಲ್ಲ, ಇವು ಮೂರೂ ತುಂಬಿಕೊಂಡಿರೋ ಒಂದು ದೊಡ್ಡ ಹಾರ್ಡ್ ಡಿಸ್ಕ್ ಮೆಮೊರೀಸ್ನ ಒಂದೇ ಸರಿ ಏಕಾಏಕಿ ಈ ವ್ಯಕ್ತಿ ಕಳಿಸ್ಕೊಳ್ತಾರೆ ಅಂದರೆ ಅದು ಸಾಧ್ಯನಾ ಅಂತ. ಹಾಗಾದರೆ ಅವ್ರಿಗೆ ಯಾವುದಾದ್ರೂ ಬೇರೆ ಚಟಗಳಿದ್ವಾ, ಅಥವಾ ಡ್ರಗ್ಸೋ ಅಥವಾ ಏನಾದರೂ ಈ ಥರದ ಗಾಂಜಾ ಈ ಥರದ ಚಟಗಳಿದ್ವಾ? ಅವ್ರು ಒಂದು ರಾತ್ರಿ ಪೂರ್ತಿ ಸಂಪೂರ್ಣ ಇವ್ರ ಕೈಗೆ ಸಿಕ್ಕಿರಲಿಲ್ವಾ, ಅಥವಾ ಮೊಬೈಲ್ನೇ ಎಗರಿಸಿದ್ರಾ? ಅದು ಯಾವುದು ಕೂಡ ಸ್ಪಷ್ಟವಾಗಿ ಹೇಳಿಲ್ಲ. ಬಟ್ ಒಂದು ಸರಿ ಏನಾದರೂ ಒನ್ ಅವರ್ ಟೈಮ್ ಸಿಕ್ಕರೂ ಕೂಡ ನಮಗೆ ಅಷ್ಟೊಂದು ವೀಡಿಯೋಸ್ಗಳನ್ನ ಕಳ್ಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದು ನನಗೆ ಈಗಲೂ ಕೂಡ ಕಾಡುವಂಥ ಪ್ರಶ್ನೆ. ಸೊ ಇದು ಪ್ರಶ್ನೆ ನಂಬರ್ ಟು. ಸೊ ಹಾಗೆ ಪ್ರಶ್ನೆ ನಂಬರ್ ತ್ರೀ ತುಂಬ ಇಂಪಾರ್ಟೆಂಟ್ ನೋಟ್, ಆ್ಯಕ್ಚುಲಿ ಎಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದ್ದೆ. ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು ಅಂತ ಕುಮಾರಣ್ಣ ಮೊದಲಿಗೆ ಆರಂಭದಲ್ಲಿ ಹೇಳಿದರು. ಅವರಿಗೆಲ್ಲ ಈ ವಿಚಾರಗಳು ಗೊತ್ತಾದ ಮೇಲೆ, ಇಷ್ಟೆಲ್ಲ ವೈರಲ್ ಆದಮೇಲೆ ಡೆಫಿನೆಟಾಗಿ ಅವ್ರಿಗೂ ತುಂಬ ಮುಜುಗರ ಆಗಿತ್ತು. ಹಾಗಾಗಿ ಯಾರೇ ತಪ್ಪು ಮಾಡಿದ್ರು ಅರೆಸ್ಟ್ ಆಗಬೇಕು, ಹಾಗಾಗಿ ಆತ ತಪ್ಪು ಮಾಡಿದರೆ ಅರೆಸ್ಟ್ ಆಗ್ತಾನೆ, ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು ಅಂತ ಇಡೀ ರಾಷ್ಟ್ರದ ಮುಂದೆ ಘಂಟಾಘೋಷವಾಗಿ ಮಾತನಾಡಿದ್ರು. ಅದು ಎಲ್ಲರೂ ಕೂಡ ಪ್ರಶಂಸೆ, ಶ್ಲಾಘನೀಯ. ಒಬ್ಬ ಫ್ಯಾಮಿಲಿ ವ್ಯಕ್ತಿ, ಅದೇ ಕುಟುಂಬದ ವ್ಯಕ್ತಿಯಿಂದ ಈ ಥರದ ಒಬ್ಬ ರಾಜಕೀಯ ನಾಯಕನಿಂದ ಈ ಥರದ ಮಾತು ಬರೋದು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂತ ಅಂದ್ಕೊಂಡ್ರು. ಬಟ್ ಆದರೆ ಅದಾದ ನೆಕ್ಸ್ಟ್ ಡೇನೇ ಉಲ್ಟಾ ಹೊಡೆದ್ಬಿಟ್ರು. ಪ್ರೆಸ್ ಮೀಟ್ ಮಾಡಿ ಇದ್ರ ಹಿಂದೆ ಎಲ್ಲ ಪ್ಲ್ಯಾನ್, ಯಾವಾಗ ದೇವರಾಜೇಗೌಡ ಲಾಯರ್ ಮಾತಾಡಿದ್ರು, ಯಾವಾಗ ಈ ಡ್ರೈವರ್ ಕಾರ್ತಿಕ್ನ ಎಲ್ಲ ಕತೆಗಳು ಗೊತ್ತಾಯಿತು, ಇದು ತುಂಬ ಪ್ಲ್ಯಾಂಡಾಗಿ ಯಾರೋ ಒಬ್ಬ ನಾಯಕ ಡಿ ಕೆ ಶಿಯ ಕುತಂತ್ರ ಅನ್ನೋ ರೀತಿಯಾಗಿ ಉಲ್ಟಾ ಹೊಡೆದ್ಬಿಟ್ರು. ಹಾಗಾದರೆ ಮೊದಲು ವಿರೋಧಿಸಿದಂಥ ಕುಮಾರಸ್ವಾಮಿ ಅದಾದಮೇಲೆ ತುಂಬ ಚಾಚು ತಪ್ಪದೆ ನಮ್ಮ ಫ್ಯಾಮಿಲಿಯ ವಿರುದ್ಧ ಯಾರೋ ಒಂದು ತಂತ್ರ ರಣತಂತ್ರಗಳನ್ನು ಎಳೆದಿದ್ದಾರೆ ಅಂತ ಮತ್ತೆ prajwalrevanna ಅವ್ರನ್ನ ಸಪೋರ್ಟ್ ಮಾಡಲಿಕ್ಕೆ, ಸೇಫ್ ಮಾಡಲಿಕ್ಕೆ, ಉಳಿಸ್ಲಿಕ್ಕೆ ಅಂತ ಹೋದರು. ಬಟ್ ಯಾಕೆ ಈ ಥರ ಮಾಡಿದ್ದು ಯಾಕೆ? ಹಾಗಾದರೆ ಇದೇ ದೇವೇಗೌಡರ ಜೊತೆ ಇದನ್ನು ಚರ್ಚೆ ಮಾಡಿದ್ರ, ಅಥವಾ ಇದೇ prajwalrevanna ಅವ್ರ ಜೊತೆ ಮಾತನಾಡಿದ್ರ, ರೇವಣ್ಣ ಅವ್ರ ಜೊತೆ ಮಾತನಾಡಿದ್ರ? ಹಾಗಾದರೆ ಈ ಥರದ ವಿಷಯಗಳಲ್ಲಿ ಮತ್ತೆ ಪ್ರಜ್ ಕುಮಾರಸ್ವಾಮಿ ಅವರು ಸೇಫ್ ಗೇಮ್ ಮಾಡಿದ್ರ ಅನ್ನೋದು ಈಗಲೂ ಕೂಡ ಪ್ರಶ್ನಾರ್ಥಕವಾಗಿ ಉಳಿದಿದೆ. ಅದು ಗೊತ್ತಾಗುತ್ತೆ, ಜನಸಾಮಾನ್ಯರಿಗೂ ಕೂಡ ಗೊತ್ತಾಗುತ್ತೆ. ಅದು ಇರಲಿ ಬಿಡಿ. ನೆಕ್ಸ್ಟ್ ನೀವೇ ಯೋಚನೆ ಮಾಡಿ ಹಾಗಾದರೆ ಅಂತ. ಪ್ರಶ್ನೆ ನಂಬರ್ ಫೋರ್, ಮೂರು ತಿಂಗಳ ಹಿಂದೆ ಪೆನ್ ಡ್ರೈವ್ ಬಗ್ಗೆ ಮಾತಾಡಿದ್ದು ದೇವೇಗೌಡರ ಕಿವಿಗೆ ಹೋಗಿರಲಿಲ್ವಾ ಅಂತ. ಈಗ ದೇವೇಗೌಡರಿಗೆ ಇದು ಅವಮಾನ, ಈ ಇಳಿ ವಯಸ್ಸಲ್ಲಿ ಈ ಥರ ಆಗಬಾರ್ದಿತ್ತು, ಎಲ್ಲರೂ ಕೂಡ ತುಂಬ ಅನುಕಂಪದಿಂದ ಮಾತನಾಡ್ತಾರೆ, ಒಬ್ಬ ರಾಜಕೀಯ ಮುತ್ಸದ್ದಿ, ಆತನ ಫ್ಯಾಮಿಲಿಗೆ, ಆ ದೇವೇಗೌಡರ ಫ್ಯಾಮಿಲಿಯಲ್ಲಿ ಈ ಥರ ಆಗಬಾರ್ದಿತ್ತು ಅಂತ ನಾವೆಲ್ಲರೂ ತುಂಬ ಕಾಳಜಿಯಿಂದ, ತುಂಬ ಅನುಕಂಪದಿಂದ ಮಾತಾಡ್ತೀವಿ. ಬಟ್ ಆದರೆ ಇದೇ ಪೆನ್ ಡ್ರೈವ್ ಲೀಕ್ ಆಗಿದ್ದು ಮೂರು ತಿಂಗಳ ಹಿಂದೆ. ಅಂದರೆ ಅದ್ರ ಬಗ್ಗೆ ಮಾತನಾಡಿದ್ದು ಇದೇ ದೇವರಾಜೇಗೌಡ ಅವರು ಒಂದು ಪ್ರೆಸ್ ಮೀಟ್ ಮಾಡಿ ಲಾಯರ್ ದೇವರಾಜೇಗೌಡ ಅವರು, ನನ್ನ ಹತ್ರ ಒಂದು ಪೆನ್ ಡ್ರೈವ್ ಇದೆ, ಇದನ್ನು ಲೀಕ್ ಮಾಡಿದ್ರೆ ಎಲ್ಲ ಜಗಜ್ಜಾಹಿರಾಗುತ್ತೆ, ಅವರೆಲ್ಲ ಪ್ರತಿಯೊಂದು ಲೈಂಗಿಕ ಹಗರಣಗಳು, ಲೈಂಗಿಕ ದೌರ್ಜನ್ಯಗಳು ಅಪ್ಪ ಮಗಂದು ಇಬ್ಬರದ್ದು ಇದೆ ಅಂತ ಮಾತನಾಡಿದರು. ಹಾಗಾದರೆ ಇದು ಈ ಈ ವಿಷಯ ದೇವೇಗೌಡರ ಕಿವಿಗೆ ಹೋಗಿರಲಿಲ್ವಾ? ಹಾಗಾದರೆ ಅವಾಗಲೇ ಯಾರು ಯಾರು ಕೂಡ ಯಾಕೆ ರಿಯಾಕ್ಟ್ ಮಾಡಲಿಲ್ಲ? ಇಲ್ಲಿಯವರೆಗೂ ಯಾಕೆ ಬಿಟ್ಕೊಳ್ಬೇಕಿತ್ತು? ಇದು ಮೊದಲೇ ವಿಷಯಗಳು ಹೋಗಿದ್ದರೂ ಕೂಡ ಯಾಕೆ ಇದ್ರ ಬಗ್ಗೆ ಯಾರೊಬ್ಬರು ಎಚ್ಚೆತ್ಕೊಳ್ಳಿಲ್ಲ ಅನ್ನೋದು ಇನ್ನೂ ಪ್ರಶ್ನೆಯಾಗೆ ಉಳಿಯುತ್ತೆ. ಸೊ ಹಾಗಾಗಿ ದೇವೇಗೌಡರು ಈಗ ಸದ್ಯಕ್ಕೆ ಅಮಾನತು ಮಾಡಿ ಇಷ್ಟೆಲ್ಲ ಎಚ್ಚೆತ್ಕೊಂಡು ಇಷ್ಟೆಲ್ಲ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಂಡಿದ್ದೀಯಲ್ಲ, ಅದು ನನಗೆ ನನಗೆ ಅಥವಾ ಸಾಮಾನ್ಯ ಜನರಿಗೂ ಅದು ಅಭಾಸ ಅಂತ ಅನಿಸುತ್ತೆ. ಪ್ರಶ್ನೆ ನಂಬರ್ ಫೋರ್. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗ್ತೀನಿ ನಾನು. ಪ್ರಶ್ನೆ ನಂಬರ್ ಫೈವ್, ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಅಂತ ಅನ್ಸುತ್ತೆ ನನಗೆ. ದೇವರಾಜೇಗೌಡ ಅವರು ವೀ ವಿಡಿಯೋಗಳನ್ನು ವೈರಲ್ ಮಾ ಆಯ್ತಲ್ಲ, ಆ ದೇವರಾಜೇಗೌಡ ಅವರು ವಿಡಿಯೋ ವಿಡಿಯೋ ವೈರಲ್ ಆದ ತಕ್ಷಣ ಡ್ರೈವರ್ ಕಾರ್ತಿಕ್ನ ಯಾಕೆ ಪ್ರಶ್ನೆ ಮಾಡಿಲ್ಲ ಅನ್ನೋದು ಇಲ್ಲಿನ ಪ್ರಶ್ನೆ. ಆ್ಯಕ್ಚುಲಾಗಿ ದೇವರಾಜೇಗೌಡ ಅವರು ಹೇಳ್ಕೊಂಡ ಹಾಗೆ ನಾನಂತೂ ವಿಡಿಯೋ ವೈರಲ್ ಮಾಡಿಲ್ಲ, ಕಾ ಡ್ರೈವರ್ ಕಾರ್ತಿಕ್ ಅವರು ನನ್ನ ಬಳಿ ಪೆನ್ ಡ್ರೈವನ್ನ ತಂದಿದ್ದರು, ನಾನು ಅದನ್ನು ಇಟ್ಕೊಂಡೆ ಅಷ್ಟೇ. ಇದನ್ನು ಕೇಂದ್ರದ ಮಂತ್ರಿಗಳಿಗೆ ಮುಗಿಸ್ ಕೊಡ್ತೀನಿ ಅಥವಾ ರಾಜ್ಯದ ದೊಡ್ಡ ದೊಡ್ಡ ಮ ಘಟಾನುಘಟಿಗಳಿಗೆ ಕೊಟ್ಟು ಇದನ್ನ ಬಿ ಜೆ ಪಿಗೆ ಸೀಟ್ ಕೊಡದೇ ಇರೋ ಹಾಗೆ ಮಾಡ್ತೀನಿ ಅಂತ ಹೇಳ್ತೀನಿ, ಅಲ್ಲಿವರೆಗೂ ನಾನು ವೀಡಿಯೋ ವೈರಲ್ ಮಾಡಲ್ಲ ಅಂತ ಹೇಳಿದ್ದೆ, ನಾನಂತೂ ವೀಡಿಯೋ ವೈರಲ್ ಮಾಡಿಲ್ಲ ಅಂತ. ಒಂದು ಪೆನ್ ಡ್ರೈವ್ ಇವ್ರ ಹತ್ರ ಉಳೀತು, ಇನ್ನೊಂದು ಪೆನ್ ಡ್ರೈವ್ ಡ್ರೈವರ್ ಕಾರ್ತಿಕ್ ಹತ್ರ ಉಳೀತು. ಹಾಗಾದರೆ ನಾನು ವೀಡಿಯೋ ವೈರಲ್ ಮಾಡಿಲ್ಲ ಅಂದ ಅಂದ ವ್ಯಕ್ತಿ ಈಗೆಲ್ಲ ಬಂದು ಅವರೇ ಮಾಡಿರ್ಬೋದು ಅವರೇ ಮಾಡಿರ್ಬೋದು ಅನ್ನೋ ವ್ಯಕ್ತಿ, ಈ ವೀಡಿಯೋಸ್ಗಳು ವೈರಲ್ ಆಗಿರೋದೇ ಮೂರು ತಿಂಗಳ ಹಿಂದೆ, ಎಲ್ಲ ಕಡೆ ಹರಿದಾಡಿರೋದು ತುಂಬ ಚುನಾವಣೆ ಟೈಮಲ್ಲಿ ಹೆಚ್ಚೆಚ್ಚು ಪೆನ್ ಡ್ರೈವ್ಗಳು ಹೋದವು ಅಂತ ಮಾತನಾಡ್ತಾರಷ್ಟೇ, ಒಂದು ನಲ್ವತ್ತು ಸಾವಿರ ಪೆನ್ ಡ್ರೈವ್ಗಳು ಹರಿಬಿಟ್ಟಿದ್ದಾರೆ ಅಂತ. ಬಟ್ ಹಾಗಾದ್ರೆ ಇವೆಲ್ಲ ವೀಡಿಯೋ ವೈರಲ್ ಆಗ್ತಾ ಇರೋ ವಿಷಯ ಇದೇ ದೇವರಾಜೇಗೌಡ ಅವ್ರಿಗೆ ಗೊತ್ತಿದ್ರೆ ಯಾಕೆ ಆಗ ಹೋಗಿ ಡ್ರೈವರ್ ಕಾರ್ತಿಕ್ನ ತಕ್ಷಣಕ್ಕೆ ಪ್ರಶ್ನೆ ಮಾಡ್ಬೋದಿತ್ತಲ್ಲ? ನಾನಂತೂ ವೀಡಿಯೋ ವೈರಲ್ ಮಾಡಲ್ಲ ಅಂತ ಹೇಳಿದ್ರಿ, ನೀವು ಮಾಡಲ್ಲ ಅಂತ ಹೇಳಿದ್ರಿ, ಯಾಕೀಗ ಎಲ್ಲ ಕಡೆ ಹರಿದಾಡ್ತಾ ಇದೆ ಅಂತ ಪ್ರಶ್ನೆ ಮಾಡ್ಬೋದಿತ್ತಲ್ಲ? ಇದ್ರ ಯಾವುದ್ರ ಬಗ್ಗೆನೂ ಕೂಡ ದೇವರಾಜೇಗೌಡ ಅವ್ರಿಗೆ ಅರಿವೇ ಇರಲಿಲ್ವಾ? ಅಂದರೆ ಇಲ್ಲಿ ಇದೆಲ್ಲ ಒಂಥರ ಈ ಟ್ರಯಾಂಗಲ್ ಗಿಮಿಕ್ಸ್ ಅಂತಾರಲ್ಲ ಹಂಗೆ, prajwalrevanna, ಈ ಡ್ರೈವರ್ ಕಾರ್ತಿಕ್, ಈ ದೇವರಾಜೇಗೌಡ ಜೊತೆಗೆ ಒಂದಿಷ್ಟು ಯಾರೋ ರಾಜಕೀಯ ನಾಯಕರು, ಇವರೆಲ್ಲರ ಪ್ಲ್ಯಾಂಡಲ್ಲಿ ನಡೆದಿರೋದು ಇದು ಅಂತ ಸ್ಪಷ್ಟವಾಗಿ ಗೋಚರವಾಗುತ್ತೆ. ಸೊ ಓಕೆ, ಪ್ರಶ್ನೆ ನಂಬರ್ ಫೈವ್ ಮುಗೀತು. ಪ್ರಶ್ನೆ ನಂಬರ್ ಸಿಕ್ಸ್, ಇದು ಎಲ್ರಿಗೂ ಮೇಲೆ ತರಕ್ಕೆ ಗೊತ್ತಾಗುತ್ತೆ ಇದೆಲ್ಲ ಯಾವ ಥರ ಪ್ಲ್ಯಾನ್ ನಡೀತಾ ಇದೆ ಒಳಗೊಳಗೆ ಅಂತ. ಈ ಡ್ರೈವರ್ಗೆ ಮಲೇಷ್ಯಾ ಟೂರ್ಗೆ ಕಳಿಸಿದ ಯಾರು ಅನ್ನೋ ಒಂದು ಪ್ರಶ್ನೆ, ಜೊತೆಗೆ ನಲವತ್ತು ಸಾವಿರ ಪೆನ್ ಡ್ರೈವ್ ಹಂಚೋಕೆ ದುಡ್ಡು ಎಲ್ಲಿಂದ ಬಂತು? ಹಾಸನದ ಬೀದಿ ಬೀದಿಗಳಲ್ಲಿ ಎಲ್ಲರ ಕೈಲೂ ಈ ಪೆನ್ ಡ್ರೈವ್ಗಳು ಹೋಗಿದೆ. ಒಂದು forty G B pen drive ಅಂದರೆ ಎಷ್ಟು ಕಾಸ್ಟ್ ಅಂತ ನೀವೇ ಯೋಚನೆ ಮಾಡಿ. ಜೊತೆಗೆ ಈ ಡ್ರೈವರು ತನ್ನ ಜಮೀನಿನ ಹೋ ವಿರುದ್ಧವೇ ಹೋರಾಡಲಿಕ್ಕೆ ಆತನ ಬಳಿ ದುಡ್ಡಿಲ್ಲ, ಒಂದು ಕೇಸನ್ನು ನಡ್ಸ್ಕೊಳ್ ನಡ್ಸ್ಕೊಂಡು ಹೋಗಲಿಕ್ಕೆ ಆತ ತುಂಬ ಕಷ್ಟಪಡ್ತಾ ಇರೋ ವ್ಯಕ್ತಿ. ಜೊತೆಗೆ ಆತನನ್ನು ಈಗ ಮಲೇಷ್ಯಾಗೆ ಪ್ಲ್ಯಾನ್ ಮಾಡಿ ಕಳಿಸ್ತಾರೆ ಟೂರ್ ಪ್ಯಾಕೇಜ್ ಅಂತ ಹೇಳಿದ್ರೆ, ಆತನಿಗೆ ಯಾರೋ ಒಬ್ಬ ರಾಜಕೀಯ ಗಿಮಿಕ್ ಯಾರೋ ಇದೆ, ಇದರಲ್ಲಿ ಯಾರೋ ಒಬ್ಬ ಭಾಗಿಯಾಗಿದ್ದಾರೆ, ಆತನ ಸಪೋರ್ಟ್ ಕೂಡ ಇದೆ. ಈ prajwalrevanna ಅಥವಾ ರೇವಣ್ಣ ಕುಟುಂಬದ ವಿರುದ್ಧ ಏನಾದರೂ ಪ್ಲ್ಯಾನ್ ಮಾಡಿ ಅವ್ರನ್ನ ರಾಜಕೀಯವಾಗಿ ಹತ್ತಿಕ್ಲಿಕ್ಕೆ ಯಾರ್ದೋ ಒಬ್ಬರ ವ್ಯಕ್ತಿಯ ಸಪೋರ್ಟ್ ಇದೆ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಈತನಿಗೆ ಇಷ್ಟೆಲ್ಲ ದುಡ್ಡು ಕೊಟ್ಟು ಮಲೇಷ್ಯಾ ಕಳಿಸಿದ್ದಾರೆ. ಜೊತೆಗೆ ನಲವತ್ತು ಸಾವಿರ ಪೆನ್ ಡ್ರೈವ್ ಹಂಚಿದ್ದಾರೆ ಅನ್ಲಾಗ್ತಿದೆಯಲ್ಲ, ಇದಕ್ಕೆಲ್ಲ ದುಡ್ಡು, ಇಷ್ಟೊಂದು ದುಡ್ಡನ್ನು ಇನ್ವೆಸ್ಟ್ ಮಾಡೋರು ಯಾರಾಗಾದರೆ ಯಾರು ಇರ್ಬೋದು? ಯಾರು ಕುಮಾರಸ್ವಾಮಿ ಕುಟುಂಬದವರ ಅಥವಾ ಡಿ ಕೆ she ಕುಟುಂಬದವರ? ಇವೆಲ್ಲ ಸದ್ಯ ಜನರು ಮಾತನಾಡ್ತಾ ಇರೋ ಮಾತುಗಳು. ಹಾಗಾದರೆ ಯಾರು ಈ ಥರ ಮಾಡಿದ್ದು ಅನ್ನೋದು. ಸೊ ಇದು ಆರನೇ ಪ್ರಶ್ನೆ. ನೆಕ್ಸ್ಟ್ ನನಗೆ ಇನ್ನೊಂದು ಪ್ರಶ್ನೆ ಕಾಡುತ್ತೆ. ಈ ದೇವೇಗೌಡರ ಮನೇಲಿ ಅರೆಸ್ಟ್ ಆಯ್ರಲ್ಲ, ದೇವೇಗೌಡರ ಮನೇಲೇ ಈಗ ಪ್ರಜ್ವಲ್ ಇವರು ಎಚ್ ಡಿ ರೇವಣ್ಣ ಅವರು ಅರೆಸ್ಟ್ ಆಗಿರೋದು. ಜೊತೆಗೆ ಕುಮಾರಣ್ಣ ದೇವೇಗೌಡರ ಮನೆಗೂ ಕೂಡ ಪದೇ ಪದೇ ವಿಸಿಟ್ ಕೊಡ್ತಾ ಇದ್ರು. ಏನಿದ್ರು ಮರ್ಮ ಅಂತ ನಾನು ಆರಂಭದಲ್ಲೇ ಹೇಳಿದೆ, ದೇವೇಗೌಡರ ಬಗ್ಗೆ ತುಂಬ ಅನುಕಂಪದಿಂದ ಮಾತಾಡ್ತಾ ಇದ್ದೀರಿ ಅಂತ. ಈ ಕೇಸ್ ಆದ ತಕ್ಷಣ ಇದು ವೈರಲ್ ಆದಮೇಲೆ ಎಲ್ಲ ಮಾಧ್ಯಮಗಳು ಇದನ್ನು ತೆಗೆದುಕೊಂಡ ಮೇಲೆ ಇದೇ ಕುಮಾರಸ್ವಾಮಿ ಅವರು ಸೀದಾ ದೇವೇಗೌಡರ ಮನೆಗೆ ವಿಸಿಟ್ ಮಾಡ್ತಾರೆ. ಎಲ್ಲೂ ಕೂಡ ದೇವೇಗೌಡರು ಮಾತನಾಡಿಲ್ಲ. ಓಕೆ, ಈಗ ಸದ್ಯಕ್ಕೆ ಅಮಾನತು ಮಾಡಿದ್ದಾರೆ, ಎಸ್ ಐ ಟಿ ತನಿಖೆ ಮುಗಿಲಿ ಆಮೇಲೆ ನೋಡೋಣ, ಓಕೆ. ಬಟ್ ಅವರು ಪದೇ ಪದೇ ದೇವೇಗೌಡರ ಮನೆಗೆ ವಿಸಿಟ್ ಮಾಡ್ತಾ ಇದ್ದ ಕಾರಣ ಏನು? ಕುಮಾರಣ್ಣ ಏನೋ ಚರ್ಚೆ ಇರ್ಬೋದು, ಓಕೆ, ಕುಟುಂಬದ ವಿಷಯ ಓಕೆ, ಒಪ್ಕೊಳ್ಳೋಣ. ಹಾಗಾದರೆ ಇದೇ ಎಚ್ ಡಿ ರೇವಣ್ಣ ಅವ್ರನ್ನ ಅವ್ರ ಮನೇಲಿ ಉಳಿಸ್ಕೊಳ್ಳೋ ಅಗತ್ಯ ಏನಿತ್ತು? ಇಷ್ಟೆಲ್ಲ ವರ್ಚಸ್ಸಿರೋ ದೇವೇಗೌಡರು ಈ ಥರದ ಕೇಸ್ನಲ್ಲಿ ಯಾಕೆ ಇನ್ವಾಲ್ವ್ಡ್ ಆದರು? ಮೂರು ದಿನಗಳಿಂದ ಅವ್ರ ಮನೇಲೇ ಇದ್ರಂತೆ ಎಚ್ ಡಿ ರೇವಣ್ಣ ಅವರು. ಇದಕ್ಕೆ ಸಹಕಾರ ನೀಡಿದ್ದು ಯಾಕೆ? ಇಡೀ ಸಮಾಜ ನೋಡ್ತಾ ಇದೆ, ಈ ಥರದ ವಿಷಯಗಳಿಗೆ ಯಾಕೆ ಅವ್ರು ಸಪೋರ್ಟ್ ಮಾಡೋ ಅಗತ್ಯ ಇತ್ತು ಅನ್ನೋ ಪ್ರಶ್ನೆ ಕಾಡುತ್ತೆ. ಪ್ರಶ್ನೆ ನಂಬರ್ ಎಂಟು, ಭಯ ಇಲ್ಲದೆ ಇದ್ದರೆ ಮನೆ ಕೆಲಸದಾಕೆನ ಕಿಡ್ನಾಪ್ ಯಾಕೆ ಮಾಡಿದ್ದು? ಇದೆಲ್ರಿಗೂ ಗೊತ್ತಾಗುತ್ತೆ, ಆರಾಮ್ಸೆ ಸುಲಭವಾಗಿ ಅರ್ಥ ಮಾಡ್ಕೊಳ್ಬೋದು. ಭಯನೇ ಇಲ್ಲದೆ ಇದ್ಮೇಲೆ ಮನೆ ಕೆಲಸದವ್ರನ್ನ ಅಷ್ಟು ದೂರ ಯಾವುದೋ ಒಂದು ತೋಟದಲ್ಲಿ, ಪಿ ಎ ಮನೆಯ ತೋಟದಲ್ಲಿ ಇಡೋ ಅಗತ್ಯವೇ ಇರಲಿಲ್ಲ. ಯಾಕೆಂದರೆ ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಪ್ರತಿರೋಧ ಒಡ್ಡಿರೋ ಏಕೈಕ ಮಹಿಳೆ ಅಂದರೆ ಅವರೇ. ಜೊತೆಗೆ ಈಗೀಗೆಲ್ಲ ಕಂಪ್ಲೇಂಟ್ ಕೊಡ್ತಾ ಇರೋರು ಕೂಡ ಹಳೆ ಕತೆಗಳು ಕೂಡ ಬರ್ತಾ ಇದ್ದಾವೆ. ಬಟ್ ಆದರೆ ಆ ವಿಡಿಯೋದಲ್ಲಿರೋ ಮನೆಗೆಲಸದ ಆಕೆ ಮಾತ್ರ ತುಂಬ ಪ್ರತಿರೋಧ ಅಥವಾ ವಿರೋಧವನ್ನು ಒಡ್ತಾಳೆ. ಆದರೂ ಕೂಡ ಅವರು ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾರೆ. ಆಕೆಯೇ ಮೇನ್ ವಿಟ್ನೆಸ್ ಆಗ್ಬೋದು ಅನ್ನೋ ಕಾರಣಕ್ಕೆ ಅವಳನ್ನ ಬೇಗ ಹೋಗಿ ಕಿಡ್ನಾಪ್ ಮಾಡಿ ಇಟ್ಟಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗುತ್ತೆ. ಹಾಗಾಗಿ ಇಲ್ಲಿ ಎಲ್ಲೂ ಕೂಡ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ನೀವು ಕೂಡ ಪ್ರಶ್ನೆ ಮಾಡ್ಕೊಳ್ಳಿ ಇವೆಲ್ಲ ಪ್ರಶ್ನೆಗಳನ್ನು.